ಮಾನ್ಯ ತಾಲೂಕು ದಂಡಾಧಿಕಾರಿಗಳೇ ಹಾಗೂ ಪುರಸಭೆ ಅಧಿಕಾರಿಗಳೇ, ಕೃಷಿ ಉತ್ಪನ್ನ ಮಾರುಕಟ್ಟೆ ಅಧಿಕಾರಿಗಳೇ, ಅವರೇಕಾಯಿ ವಹಿವಾಟನ್ನು ನಗರದ ಹೃದಯ ಭಾಗದಲ್ಲಿರುವ MG ರಸ್ತೆಯಿಂದ ಕೃಷಿ ಉತ್ಪನ್ನ ಮಾರುಕಟ್ಟೆಗೆ ಇಲ್ಲವೇ ಸೂಕ್ತವಾದ ಜಾಗಕ್ಕೆ ವರ್ಗಾವಣೆ ಮಾಡುವ ಸ್ಥಳಾಂತರಿಸುವುದು ಯಾವಾಗ? ಆ ಒಂದು MG ರಸ್ತೆಯಲ್ಲಿ ಜನಸಾಮಾನ್ಯರಿಗೆ, ರೈತರಿಗೆ ಆಗುತ್ತಿರುವ ಸಮಸ್ಯೆಗಳಿಗೆ ಅಂತ್ಯ ಯಾವಾಗ ಹೇಳ್ತೀರಾ? ಪ್ರತಿ ವರ್ಷ ಅವರೇಕಾಯಿ ಏನು ಅವಕಾಶ ಪ್ರಾರಂಭವಾಗ್ತದೆ. ಪ್ರಾರಂಭವಾದಾಗ ಈ ಒಂದು MG ರಸ್ತೆಯಲ್ಲಿ ವ್ಯಾಪಾರಸ್ಥರು ಏನು ವ್ಯಾಪಾರ ವಹಿವಾಟು ಮಾಡ್ತಾ ಇರ್ತಾರೆ. ರೈತರು 3 ತಿಂಗಳು ಕಷ್ಟಪಟ್ಟು ರೋಗಗಳಿಂದ ರಕ್ಷಣೆ ಮಾಡಿಕೊಂಡು ಮಾರುಕಟ್ಟೆಗೆ ತಂದಂತಹ ಅವರೇಕಾಯಿ 3 ನಿಮಿಷದಲ್ಲಿ ಹರಾಜು ಹಾಕಿ ಹರಾಜುದಲ್ಲೂ ಸಹ ಮೋಸ ಆಗ್ತಾಯಿದೆ. ಮತ್ತು ಮೀಟರ್ ಬಡ್ಡಿದಂತೆ ಕಮಿಷನ್ ದಂಧೆ ಆಗ್ತಾಯಿದೆ. ಮತ್ತು ತುರ್ತು ಪರಿಸ್ಥಿತಿಯಲ್ಲಿ, ಯಾಕಂದರೆ ಆಸ್ಪತ್ರೆ ಅಲ್ಲೇ ಆ ಸರ್ಕಾರಿ ಆಸ್ಪತ್ರೆ ಇರೋದ್ರಿಂದ ತುರ್ತು ಪರಿಸ್ಥಿತಿಯಲ್ಲಿ ಬರುವಂತಹ ಆಂಬುಲೆನ್ಸ್ಗೂ ತೊಂದರೆ ಆಗ್ತಾಯಿದೆ. ಒಟ್ಟಾರೆಯಾಗಿ ಈ ಒಂದು ಅವರೆಕಾಯಿ ವಹಿವಾಟಿನಿಂದ ಜನಸಾಮಾನ್ಯರಿಗೆ ಮತ್ತು ರೈತರಿಗೆ ತೊಂದರೆ ಆಗ್ತಾಯಿದ್ರೂ ಸಹ ಈ ಒಂದು ಸಮಸ್ಯೆಯನ್ನು ಗಂಭೀರವಾಗಿ ತಾಲೂಕು ಆಡಳಿತವಾಗಿ, ಪುರಸಭೆ ಅಧಿಕಾರಿಗಳಾಗಲಿ, APMC ಅಧಿಕಾರಿಗಳಾಗಲಿ ಗಂಭೀರವಾಗಿ ಪರಿಗಣಿಸದೆ ರೈತರ ಜೀವನ ಜೊತೆ ಚೆಲ್ಲಾಟವಾಡ್ತಾ ಇದ್ದಾರೆ. ಯಾಕಂದರೆ ಕೃಷಿ ಉತ್ಪನ್ನ ಮಾರುಕಟ್ಟೆಯಲ್ಲಿ ಪರವಾನಗಿ ಪಡೆದಿರುವಂತಹ ವ್ಯಾಪಾರಸ್ಥರು ಕಡ್ಡಾಯವಾಗಿ ಅಲ್ಲೇ ಮಾಡಬೇಕು ವ್ಯಾಪಾರ. ಅವರು ರಾಜಾರಾಜಕ್ಕೆ ರಾಜಕೀಯ ವ್ಯಕ್ತಿಗಳ ಒತ್ತಡ ಇದೆ, ನಮಗೆ ಬೆಂಬಲ ಇದೆ ಅಂತೇಳಿ ನೇರವಾಗಿ ಈ MG ರಸ್ತೆಯಲ್ಲಿ ಮಾಡುವ ಮುಖಾಂತರ ಪ್ರತಿ ವರ್ಷ ಟ್ರಾಫಿಕ್ ಜಾಮ್ ಆಗ್ತಾನೇ ಇರ್ತದೆ, ರೈತರಿಗೆ ಸಮಸ್ಯೆ ಆಗ್ತಾನೆ ಇರ್ತದೆ. ಆದರೂ ಸಹ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದಂತಹ ಈ ಒಂದು ತಾಲೂಕು ಆಡಳಿತ ಮತ್ತು ಪುರಸಭೆ ಅಧಿಕಾರಿಗಳು ಮತ್ತು APMC ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಂಡು ಮಾನ್ಯ ಜಿಲ್ಲಾಧಿಕಾರಿಗಳು ಈ ಅವರೆಕಾಯಿ ವಹಿವಾಟು ನಡೆಯುವ ಜಾಗಕ್ಕೆ ಭೇಟಿ ನೀಡಿ ವ್ಯಾಪಾರಸ್ಥರು, ರೈತರು ಮತ್ತು ಮಂಡಿ ಮಾಲೀಕರ ಸಭೆಯನ್ನು ಕರೆದು, ರೈತ ಪರ ಸಂಘಟನೆಗಳ ಸಭೆಯನ್ನು ಕರೆದು ಇದನ್ನು ಸೂಕ್ತವಾದ ಒಂದು ಜಾಗವನ್ನು ಗುರುತಿಸಿ ಇಲ್ಲಿ APMCಗೆ ವರ್ಗಾವಣೆ ಮಾಡಿ ಜನಸಾಮಾನ್ಯರಿಗೆ, ರೈತರಿಗೆ ಆಗುತ್ತಿರುವ ಸಮಸ್ಯೆಗಳನ್ನು ತಪ್ಪಿಸಬೇಕು. ಇಲ್ಲವಾದರೆ ಶೀಘ್ರದಲ್ಲಿ ಅವರೇಕಾಯಿ ಸಮೇತ ಮಾನ್ಯ ಶಾಸಕರಾದ ವೆಂಕಟಶಿವಾರೆಡ್ಡಿಯವರ ಮನೆ ಮುಂದೆ ಹೋರಾಟ ಮಾಡಿ ನ್ಯಾಯ ಪಡೆದುಕೊ ಎಚ್ಚರಿಕೆಯನ್ನು ತಾಲೂಕು ಆಡಳಿತಕ್ಕೆ ನೀಡ್ತಾ ಇದ್ದೀವಿ.